Hello, welcome to my YouTube channel. ಇವತ್ತು ನಾನು ಸೆವೆನ್ ಮಂತ್ ಪ್ಲಸ್ ಇರೋ ಮಕ್ಕಳಿಗೆ ಒಂದು ಹೆಲ್ತಿಯಾಗಿರುವಂಥ ರೆಸಿಪಿ ತೋರ್ಸಾತೀನಿ. ಅದು ಅವಲಕ್ಕಿ ಮತ್ತು ಆಲ್ಮಂಡಿಂದ ಮಾಡೋದು. ಅವಲಕ್ಕಿ ಒಳಗೆ ಗುಡ್ ಕಾರ್ಬೋಹೈಡ್ರೇಟ್ಸ್ ಇರೋದ್ರಿಂದ ಮಕ್ಕಳಿಗೆ ನಾವು ಆರಾಮಾಗಿ ಕೊಡ್ಬೋದು, ಅವ್ರಿಗೆ ಬೆಳವಣಿಗೆಗೆ ಸಹಾಯ ಆಗ್ತೈತಿ. ಆಲ್ಮಂಡ್ ಕೊಡೋದ್ರಿಂದ ಬ್ರೈನ್ ಡೆವಲಪ್ಮೆಂಟ್ ಆಗ್ತೈತಿ, ಅದ್ರ ಜೊತೆಗೆ ಜೀರ್ಣಕ್ರಿಯೆಗೂ ಅದು ಸಹಾಯ ಮಾಡ್ತೈತಿ. ಇದನ್ನು ಒಂದು ಹತ್ತು ನಿಮಿಷ ನಾವು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಕ್ರಿಸ್ಪಿ ಆಗೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ್ಮೇಲೆ ಇದನ್ನು ಫೈನಾಗಿ ಪೌಡರ್ ಮಾಡಿ ಇಟ್ಕೊಂಡ್ರೆ ನಾವು ಮಕ್ಕಳಿಗೆ ಯಾವಾಗಾದರೂ ಕ್ವಿಕ್ಕಾಗಿ ಬೇಕು, ಹೊಟ್ಟೆ ಹಸ್ತೈತಿ ಮಕ್ಕಳಿಗೆ ಅಂದ ತಕ್ಷಣ ಇದನ್ನು ಕ್ವಿಕ್ಕಾಗಿ ಮಾಡಿಕೊಟ್ಬಿಡ್ಬೋದು. ಸ್ವಲ್ಪ ಸಾಲ್ಟ್ ಯೂಸ್ ಮಾಡಿದರೆ ನಡಿತೈತಿ. ಒಂದು ವರ್ಷದ ಒಳಗಿನ ಮಕ್ಕಳಿಗೆ ಸಾಲ್ಟ್ ಮತ್ತು ಶುಗರ್ ಕೊಡೋ ಹಾಗಿಲ್ಲ, ಅಂದ್ರೂ ಒಂದು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಹಾಕಿದರೆ ಮಕ್ಕಳಿಗೆ ಟೇಸ್ಟ್ ಅನ್ಸುತ್ತೆ, ಸೊ ತಿಂತಾರೆ. ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ ನಿಮ್ಗೆ, ಈ ರೀತಿ ಫೈನಾಗಿ ಪೌಡರ್ ಮಾಡಿ ಇಟ್ಕೊಂಡ್ರೆ, ಮನೆಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಯಾವಾಗಾದರೂ ಮಕ್ಕಳಿಗೆ ಮಾಡಿ ತಿನ್ನಿಸ್ಬಹುದು. ಮಧ್ಯಾಹ್ನ ಟೈಮ್ ಆಗಿತ್ತು. ನಾನು ಇವಾಗ ನನ್ನ ಮಗಳಿಗೆ ಇದನ್ನು ಮಾಡಿ ತಿನ್ನಿಸ್ತೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ವಲ್ಪ ನೀರು ಇಟ್ಕೊಂಡೀನಿ. ನಮ್ಗೆ ಎಷ್ಟು ಮಕ್ಕಳು ಎಷ್ಟು ತಿಂತಾರೆ ಅಷ್ಟು ನೋಡಿಕೊಂಡು ನೀರು ಇಟ್ಕೋಬೇಕು. ನನ್ನ ಮಗಳು ಸ್ವಲ್ಪ ತಿಂತಾಳೆ ಅಂತೇಳಿ ನಾನು ಸ್ವಲ್ಪ ಮಾಡ್ಕೊತೀನಿ. ಇದು ಸ್ವಲ್ಪ ಹಾಕಿದ್ರೂ ಜಾಸ್ತಿ ಆಗಿಬಿಡ್ತೈತಿ. ಸೊ ಇವಾಗ ನಾನು ಒಂದು ಸ್ಪೂನ್ ಹಾಕ್ಕೊತೀನಿ. ಇದಕ್ಕೆ ಒಂದೂವರೆ ಸ್ಪೂನ್ ಹಾಕ್ಕೊಂಡು ಇದನ್ನು ಗಂಟು ಆಗ್ಲಾರ್ದಿರೋ ಥರ ಕಲಸ್ಕೋಬೇಕು. ಕೈ ಬಿಡದೇ ಥರ ನಾವು ತಿರುಗಿಸ್ತಾನೆ ಇರಬೇಕು. ಇವಾಗ ನೋಡ್ತಾ ಇದ್ರಲ್ಲ, ಈ ರೀತಿ ಕಂಪ್ಲೀಟಾಗಿದ್ದು ಕುಕ್ ಆದಮೇಲೆ ಒಂದು ಐದು ನಿಮಿಷ ಇದನ್ನು ಇನ್ನೊಂದು ಸರ್ತಿ ಕುಕ್ ಮಾಡಿ ಗ್ಯಾಸ್ನ ಆಫ್ ಮಾಡಿಬಿಡ್ಬೇಕು. ಆರಿದಾದ್ಮೇಲೆ ನಮ್ಮ ಮಕ್ಕಳಿಗೆ ಇದನ್ನು ನಾವು ಆರಾಮಾಗಿ ಸರ್ವ್ ಮಾಡ್ಬೋದು. ನೋಡ್ತಾ ಇದ್ರಲ್ಲ, ಈ ರೀತಿ ಇದು ರೆಡಿ ಆಗ್ತೈತಿ. ಇವಾಗ ನನ್ನ ಮಗಳಿಗೆ ಇದನ್ನು ಕೊಡ್ತೀನಿ. ಅವಳಂತೂ ಇದನ್ನು ಎಂಜಾಯ್ ಮಾಡಿಕೊಂಡು ತಿನ್ನತ್ತಿದ್ಲು. ನೋಡ್ತಾ ನೋಡ್ತಾ ಇರ್ಬೋದು ನೀವು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿರಿ. Thanks for watching.